ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಇವತ್ತಿನ ವಿಚಾರ ಏನು ಅಂತಂದರೆ ಪ್ರಾಜೆಕ್ಟ್ ನರ್ಸ್ಗೋಸ್ಕರ. Projects nurse number of post ಒಂದು ಪೋಸ್ಟ್ ಇದೆ ಸ್ನೇಹಿತರೆ. ಬಟ್ ಯಾರು ಇಂಟ್ರೆಸ್ಟೆಡ್ ಇದ್ದಾರೆ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. Vacancy advertisement pre preventive oncology, National Cancer Institute, All India Institute of Medical Science, New Delhi. So ಇಲ್ಲಿಂದ application are invited for eligible candidates. ಯಾರು ಎಲಿಜಿಬಲ್ ಇದ್ದಾರೆ ಅವರಿಗೋಸ್ಕರ ಒಂದು ಎಲ್ಜಿ ಈ ಒಂದು ಅಪ್ಲಿಕೇಶನ್ ಇನ್ವೈಟ್ ಮಾಡಿದ್ದಾರೆ. For the following post for scientific research grant funded study titled as a screening for risk factor and pre cancerous lesions of head and neck prostate cancer in the geographical areas near National Cancer Institute, India, purely on temporary basis under Doctor Hari Sagiraju, Principal Investigator, Assistant Professor, Department of Preventive Oncology, National Cancer Institute, All India Institute of Medical Science, New Delhi. So ಇಲ್ಲಿ ಪ್ರಾಜೆಕ್ಟ್ಗೋಸ್ಕರ ಇವರ ಅಂಡರು ಈ ಒಂದು ಪ್ರಿವೆಂಟಿವ್ ಆನ್ಕಾಲಜಿ ಹೆಡ್ ಅವರ ಅಂಡರಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಾಜೆಕ್ಟ್ ನರ್ಸ್ ಥರ್ಡ್ ಅನ್ನೆ ಅಂತ ಹೇಳಿಬಿಟ್ಟು ಈ ಒಂದು ಪ್ರಾಜೆಕ್ಟ್ ನರ್ಸ್ ಕೂಡ ರಿಕ್ರೂಟ್ಮೆಂಟ್ಗೋಸ್ಕರ ಈ ಒಂದು ಅಡ್ವರ್ಟೈಸ್ಮೆಂಟ್ ಹಾಕಿದ್ದಾರೆ ಸ್ನೇಹಿತರೆ. ನಂಬರ್ ಆಫ್ ಪೋಸ್ಟ್ ಒಂದೇ ಒಂದು ಪೋಸ್ಟ್ ಇದೆ. ಆದರೆ ಇದು ಯಾರಿಗೆ ಇಂಟ್ರೆಸ್ಟೆಡ್ ಆಗಿರುತ್ತೆ ಅಂತಂದರೆ, ಯಾರು ಇಂಟ್ರೆಸ್ಟೆಡ್ ಇರ್ತಾರೆ ಸ್ನೇಹಿತರೆ, ನಾನು ಪ್ರಾಜೆಕ್ಟಲ್ಲಿ ಕೆಲಸ ಮಾಡಬೇಕು, ನಾನು ರಿಸರ್ಚಲ್ಲಿ ಇರಬೇಕು ಎನ್ನುವವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. Eligibility criteria: minimum second class or equivalent C G P A in four year nursing course. ಅಂತಂದರೆ B S C nursing course ಮಾಡಿದವರಿಗೆ more than fifty five percent ಅಥವಾ C G P A guidelines ಪ್ರಕಾರ ಮಾರ್ಕ್ಸ್ ಹೊಂದಿರಬೇಕು. ಡಿಸೈರಬಲ್ ಅಥವಾ ಪ್ರಿಫರಬಲ್ ಏನಿದೆ education qualification B S C ಅಥವಾ M S C nursing, previous experience in research. ಯಾವುದಾದರೂ ಪಿ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ರಿಸರ್ಚಲ್ಲಿ ಕೆಲಸ ಮಾಡಿದ್ದೀರಿ ಅಂತಂದರೆ ಅಂಥವರುಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಕಮ್ಯುನಿಟಿ ಬೇಸ್ಡ್ ಪ್ರಾಜೆಕ್ಟ್, ಇದು ಒಂದು ಕಮ್ಯುನಿಟಿ ಬೇಸ್ಡ್ ಪ್ರಾಜೆಕ್ಟ್ ಇರುತ್ತೆ. Salary per month twenty eight thousand plus H R A. ಏನು ಸರ್ ನ್ಯೂ ಡೆಲ್ಲಿಯಲ್ಲಿ ತುಂಬಾ ಕಡಿಮೆ ಇದೆ ಅಂತಂದರೆ ಸ್ನೇಹಿತರೆ, ಪ್ರಾಜೆಕ್ಟ್ ಸಿಗ್ತಾ ಇದೆ, ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಯಾರು ಹೊಸದಾಗಿ ಸ್ಟೂಡೆಂಟ್ಸ್ಗಳಿದ್ದಾರೆ, ಇನ್ನೂ ಓದ್ತಾ ಇದ್ದಾರೆ, ಪಿ ಹೆಚ್ ಡಿ ಮಾಡಬೇಕು, ರಿಸರ್ಚ್ ಮಾಡಬೇಕು, ಮತ್ತೊಂದು ಮಾಡಬೇಕು, ನರ್ಸಿಂಗಲ್ಲಿ ನಮ್ಮ ಕ್ರಿಯೇಟಿವಿಟಿಯನ್ನು ಬೆಳೆಸಬೇಕು ಅನ್ನೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಏಜ್ ಲಿಮಿಟ್ ಬಂದು ಮೂವತ್ತೈದು ವರ್ಷಗಳ ಕಾಲ. ಆಮೇಲೆ ಜಾಬ್ ರೆಸ್ಪಾನ್ಸಿಬಿಲಿಟಿ, ಇವರಿಗೆ ಏನೇನು ಜಾಬ್ ರೆಸ್ಪಾನ್ಸಿಬಿಲಿಟಿಗಳಿರ್ತವೆ ಅಂತಂದರೆ assisting in a participant recruitment, obtaining informed Consent and ensuring ethical standard are followed, recording clinical history ಅಂತಾರೆ, ಅಸಿಸ್ಟಿಂಗ್ ಇನ್ ಪಾರ್ಟಿಸಿಪೆಂಟ್ ರಿಕ್ರೂಟ್ಮೆಂಟ್, ಇವರು ಎಲ್ಲರಿಗಳಿಗೆ ಅಸಿಸ್ಟ್ ಮಾಡುವುದು. ಆಮೇಲೆ ಆಬ್ಟೈನಿಂಗ್ ಇನ್ಫಾರ್ಮ್ಡ್ ಕನ್ಸೆಂಟ್, ಯಾವುದೇ ಒಂದು ರಿಸರ್ಚ್ ಮಾಡೋದಕ್ಕಿಂತ ಮುಂದೆ ಕನ್ಸೆಂಟ್ ತೊಗೊಳ್ಬೇಕು, ಇನ್ಫಾರ್ಮ್ಡ್ ಕನ್ಸೆಂಟ್. ತದನಂತರ ಎನ್ಶೂರಿಂಗ್ ಎಥಿಕಲ್ ಸ್ಟ್ಯಾಂಡರ್ಡ್, ಯಾವ ಎಥಿಕಲ್ ಪ್ರಾಕ್ಟೀಸ್ ಇದೆ ಅದು ಅಸೆಪ್ಸಿಸ್ಸು ಇವೆಲ್ಲವನ್ನು ಎನ್ಶೂರ್ ಮಾಡೋದು. Followed recording clinical history, clinical history record ಮಾಡೋದು, ವೈಸ್ ವೈಟಲ್ ಸೈನ್ಸ್ ರೆಕಾರ್ಡ್ ಮಾಡೋದು. Assisting in clinical examination, clinical examination, physical examination assist ಮಾಡಬೇಕು, ಸ್ಯಾಂಪಲ್ ಕಲೆಕ್ಷನ್ ಮಾಡಬೇಕು. Example blood, swab, salivary sampling, supporting community outreach activities including organizing health camps, awareness sessions, maintaining pro- proper documentation of clinical records, consent forms, nursing logbooks, coordinating with the field staff, laboratory teams, and health workers to ensure smooth workflow, adhering to infection control, biosafety, and institutional ethical guidelines at all times, performing any other duties assigned by the P I or study team for smooth implementation of the project. ಇಷ್ಟೆಲ್ಲ ಕೆಲಸಗಳಿರ್ತವೆ ಸ್ನೇಹಿತರೆ. ಸೊ ಇಂಟ್ರೆಸ್ಟೆಡ್ ಇದ್ದವರು ಇಲ್ಲಿ ಕೆಲಸ ಮಾಡಬಹುದು. ಪ್ರಾಜೆಕ್ಟ್ ಕೋಡ್ ಬಂದು N triple two one, duration one year, may extend further depending upon the satisfactory performance and the project extension. ಒಂದು ವರ್ಷಗಳ ಕಾಲ ಇವರು ಕಾಂಟ್ರಾಕ್ಚುಲಲ್ಲಿ ಆ್ಯಸ್ ಎ ಪ್ರಾಜೆಕ್ಟ್ ನರ್ಸ್ ಆಗಿ ತಗೋತಾರೆ ಸ್ನೇಹಿತರೆ. ನಿಮ್ಮ ಸ್ಯಾಟಿಸ್ಫ್ಯಾಕ್ಟ್ರಿ ವರ್ಕ್, ಆಮೇಲೆ ಈ ಪ್ರಾಜೆಕ್ಟ್ ಕಂಟಿನ್ಯೂ ಆಗಿದೆ ಅಂತಂದರೆ ಅದಲ್ಲಿ ಕಂಟಿನ್ಯೂಷನ್ ನಿಮಗೆ ತಗೋತಾರೆ ಸ್ನೇಹಿತರೆ. Work office location: National Cancer Institute, All India Institute of Medical Science, Badhsa village, district Jhajjar, Haryana one two four one zero five. ಈ ಹರಿಯಾಣ ಅಂತಂದರೆ ನಿಯರ್ ಬೈ ಡೆಲ್ಲಿಯಲ್ಲಿದೆ ಸ್ನೇಹಿತರೆ. Project description: community based cancer screening project that requires the project staff to work in a community field setting, organizing health camps in various rural and urban places ಸ್ನೇಹಿತರೆ. ಸೊ ಇಷ್ಟೆಲ್ಲವುಗಳಿದ್ದಾವೆ. ಹಾಗಾದರೆ ಹದಿನಾಲ್ಕು ಲಾಸ್ಟ್ ಡೇಟ್ ಇದೆ, ಇವತ್ತು ಹನ್ನೆರಡು ಅಂತಂದರೆ ಯಾವ ರೀತಿ ಅಂತಂದರೆ ಅದರ ಬಗ್ಗೆ ಕೂಡ ಒಂದು ಐಡಿಯಾ ನೋಡೋಣ ಬನ್ನಿ. Interested candidates may apply by completing the short Google survey at the link given by fourth July two thousand twenty five. ಈ ಒಂದು ಲಿಂಕ್ ಕೊಟ್ಟಿದ್ದಾರೆ ಸ್ನೇಹಿತರೆ, ಗೂಗಲ್ ಫಾರ್ಮ್ಸ್ ಲೀವ್ ಕೊಟ್ ಕೊಟ್ಟಿದ್ದಾರೆ. ಬಿಫೋರ್ ಅಂತಂದರೆ ಎರಡು ದಿವಸಗಳು ಬಿಟ್ಟು ಇದು ಅಪ್ಲೈ ಮಾಡಲಿಕ್ಕೆ ನಿಮಗೆ ಅನುವಾಗುತ್ತದೆ ಸ್ನೇಹಿತರೆ. ಅಂದರೆ ಅಪ್ ಒಳಗಡೆ ಅಪ್ಲೈ ಮಾಡಬೇಕು. ಹದಿನಾಲ್ಕು, ಹನ್ನೆರಡು, ಹದಿಮೂರು, ಹದಿನಾಲ್ಕರ ಒಳಗಾಗಿ ಈ ಒಂದು ಗೂಗಲ್ ಫಾರ್ಮ್ ಅಪ್ಲೈ ಮಾಡ್ಬೋದು. Only short listed candidates will be called for interview. No T A D A shall be paid for interview. ಯಾರು ಶಾರ್ಟ್ ಲಿಸ್ಟ್ ಆಗಿದ್ದಾರೆ ಅಂಥವ್ರುಗಳನ್ನು ಈ ಇಂಟರ್ವ್ಯೂಗೆ ಕರೆಯುತ್ತಾರೆ. ಟಿ ಎ ಮತ್ತು ಡಿ ಎ ಯಾವುದೇ ರೀತಿಯಂತಹ ಭತ್ಯೆಗಳು ನೀಡುವುದಿಲ್ಲ. If you do not receive a short listing email or call in a week after the end date of the application, that will indicate that your application is not shortlisted. ನೀವು ಈ ಒಂದು ಗೂಗಲ್ ಫಾರ್ಮ್ ಫಿಲಪ್ ಮಾಡಿ ವೇಟ್ ಮಾಡ್ತಾ ಇದ್ದೀರಾ, ನಿಮಗೆ ಯಾವುದೇ ರೀತಿಯ ಇಮೇಲ್ ಇಮೇಲ್ ಇಂಟಿ ಇಂಟಿಮೇಷನ್ ಬರಲಿಲ್ಲ ಅಥವಾ ಯಾವುದೇ ರೀತಿಯಂಥ ಸೂಚನೆಗಳು ಬರಲಿಲ್ಲ ಅಂತಂದರೆ, you may consider you are not shortlisted. Doctor Hari Sagiraju, M B B S, M D, M P H, P H D, Principal Investigator, Assistant Professor, Preventive Oncology, N C I Jhajjar, All India Institute of Medical Science, New Delhi ಇವರ ವತಿಯಿಂದ ಈ ಒಂದು ವೇಕೆನ್ಸಿ ಅಡ್ವರ್ಟೈಸ್ಮೆಂಟ್ ಅನ್ನು ಮಾಡಲಾಗಿದೆ ಸ್ನೇಹಿತರೆ. ಅದೇ ಹಿಂದಿ ವರ್ಷನ್ ಕೂಡ ಕೊಟ್ಟಿದ್ದಾರೆ. ಪ್ರಾಜೆಕ್ಟ್ ತಕನೀಕಿ ಸಹಾಯತ ಫೀಲ್ಡ್ ಸಹಾಯಕ್ ಎನ್ನುವಂಥ ಇದರಿಂದ ಕೊಟ್ಟಿದ್ದಾರೆ ಸ್ನೇಹಿತರೆ. Thank you for watching Nursing Views Kannada YouTube channel. Do like, share and subscribe ಸ್ನೇಹಿತರೆ.